ನಮಸ್ತೆ ಸರ್.
ನಮಸ್ತೆ,
ಏ ಯಾವ ಊರಿಂದ ಬಂದಿದ್ದೀರಾ?
ನಾವು ದಾವಣಗೆರೆಯಿಂದ ಬಂದೀವಿ, ಕರ್ನಾಟಕ.
ನಿಮ್ಮ ಹೆಸರು?
ಕುಮಾರ್ ಅಂತೇಳಿ.
ಕುಮಾರ್ ಅಂತ.
ಹಾಂ,
ಇಲ್ಲಿ ಈರೋಡಿಗೆ ಫಸ್ಟ್ ಟೈಮ್ ಬರ್ತಾ ಇದ್ದೀರಾ?
ಇದೇ ಫಸ್ಟ್ ಟೈಮು. ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಸರಿ ಬಂದೋಗಿದ್ದೆ, ಸುಮ್ಮನೆ ಜಸ್ಟ್ ನೋಡ್ಕೊಂಡು ಹೋಗಿದ್ದೆ ಬಂದು.
ಹಸು ಎಷ್ಟು ಹಸು ತೊಗೊಂಡಿದ್ದೀರಾ?
ಈಗ ಎರಡು ಹಸು ತಗೊಂಡಿದ್ದೀನಿ.
ಎರಡು ಹಸು ತೊಗೊಂಡಿದ್ದೀರಾ. ಇದು ನೀವು ತೊಗೊಂಡಿರೋ ಹಸುನೇನಾ?
ಹೌದು, ನಾನು ತಗೊಂಡಿದ್ದೆ ಹಸು.
ಏನು ರೇಟಲ್ಲಿ ತೊಗೊಂಡಿದ್ದೀರಾ?
ಇದು ಸ್ಟಾರ್ಟಿಂಗ್ ಅವ್ರು ಎಪ್ಪತ್ತೇಳಿದ್ರು, ಐವತ್ತಾರು ಸಾವಿರ ಕೊಡಿಸಿದ್ದಾರೆ.
ಐವತ್ತಾರಕ್ಕೆ ತೊಗೊಂಡಿದ್ದೀರಾ.
ಹೌದು,
ಏ ಯಾವುದು ಮರಿ ಹಾಕಿರೋದು? ಕರು ಯಾವುದು?
ಹೋರಿ ಕರು ಹಾಕಿದೆ, ಗಂಡು ಕರು ಹಾಕಿದೆ.
ಹಾಂ, ಗಂಡು ಕರು.
ಹೌದು,
ಸರಿ. ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಅಂತ ಹೇಳಿದ್ದಾರೆ?
ಒಟ್ಟು ಒಂದು ಟೈಮ್ಗೆ ಹದಿನೈದು ಲೀಟ್ರ್ ಹೇಳಿದ್ದಾರೆ, ಎರಡು ಒಂದು ದಿನಕ್ಕೆ.
ಒಂದು ದಿನಕ್ಕೆ ಹದಿನೈದು ಲೀಟ್ರು.
ಹೌದು ಹೇಳಿದ್ದಾರೆ.
ಸರಿ, ಓಕೆ. ಫಸ್ಟ್ ಟೈಮ್ ತೊಗೊಂಡೋಗಿ ನೋಡ್ತಾ ಇದ್ದೀರಾ.
ಹೌದು,
ಎಷ್ಟನೇ ಸುಲ್ಲದು?
ಇದು ಫಸ್ಟ್ ಸೂಲ್ ಹೇಳ್ತಿದ್ದಾರೆ.
ಫಸ್ಟ್ ಸುಲ್ಲು ಅಂತ ಹೇಳಿದ್ದಾರೆ.
ಹೌದು
ಇವಾಗ ಇಲ್ಲಿಂದ ದಾವಣಗೆರೆ ನೀವು ಹೋಗೋಕ್ಕೆ ಟ್ರಾನ್ಸ್ಪೋರ್ಟ್ ರೆಡಿ ಮಾಡಬೇಕಲ್ಲ.
ಹೌದು ಹೌದು.
ಇದು ನೀವು ತೊಗೊಂಡಿರೋ ಎರಡನೇ ಹಸು ಅಲ್ಲ?
ಇದು ಎರಡನೇ ಹಸು. ಇದು
ಇದು ಎಷ್ಟು ರೇಟಿಗೆ ತೊಗೊಂಡಿದ್ದೀರಾ?
ಇದು ಎಂಬತ್ತೇಳಿದ್ರು, ಎಪ್ಪತ್ತು ಸಾವಿರ ಕೊಡಿಸಿದ್ದಾರೆ.
ಎಪ್ಪತ್ತು ಸಾವಿರಕ್ಕೆ ಕೊಡಿಸಿದ್ದಾರೆ. ಎಷ್ಟು ಲೀಟ್ರ್ ಹಾಲು ಕರೀತೆ ಅಂತ ಹೇಳಿದರೆ?
ಇದು ಒಂದು ಒಂದು ದಿನಕ್ಕೆ ಇಪ್ಪತ್ತು ಲೀಟ್ರ್ ಹೇಳಿದ್ದಾರೆ.
ಒಂದು ದಿನಕ್ಕೆ ಇಪ್ಪತ್ತು ಗಂಟೆ ಕೊಡಿಸುತ್ತೆ.
ಹೌದು, ಹದಿನೆಂಟಂತೂ ಸಿಗುತ್ತೆ ಅಂತ ಹೇಳಿದ್ದಾರೆ.
ಯಾವ ಮರಿ ಹಾಕಿರೋದು?
ಹೆಣ್ಗರು ಹಾಕಿದ್ದಾರೆ.
ಹೆಣ್ಣು ಕರು ಅಲ್ಲ?
ಹಾಂ,
ಯಾವತ್ತು ಹಾಕಿರೋದು ಇದು?
ಇದು ನಿನ್ನೆ ಅಂತ ಹೇಳ್ತಿದ್ದಾರೆ, ಬುಧವಾರ ಹಾಕಿದೆ ಅಂತ ಹೇಳ್ತಿದ್ದಾರೆ.
ಹಾಂ,
ಹ್ಞೂ
ಇದು ನಿಮ್ಗೆ ತೃಪ್ತಿ ಇದೆಯಾ?
ಹಾಂ, ಹೇಳ್ತಿದ್ದಾರೆ.
ಸೊ ಇದನ್ನು ತೊಗೊಂಡೋಗಿ ನೀವು ಚೆಕ್ ಮಾಡಬೇಕು.
ಹೌದು, ಈಗ ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಟೈಮ್ ಅಲ್ಲ,
ಓಕೆ, ನಿಮ್ಮ ಊರಿಗೆ ಸೆಟ್ ಆಗುತ್ತಾ, ಎಲ್ಲಿರೋ ಅಷ್ಟು ಹಾಲು ಕೊಡಿಸುತ್ತಾ ಅಂತ.
ಫಸ್ಟ್ ಟೈಮು ಈ ವಿಡಿಯೋ ನೋಡ್ಕೊಂಡೇ ಬಂದಿದ್ದೀವಿ. ನೋಡೋಣ, ಈ ವಿಡಿಯೋ ನೋಡೇ ಬಂದಿದ್ದೀವಿ.
ಅದು ಈರೋಡು ಮಣಿಗಂಡನವರು ಈಸ್ಕೊಟ್ಟಿರೋದಲ್ಲ.
ಹ್ಞೂ
ಸರಿ, ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿಬಿಟ್ಟು ಇರೋರು ಬೇರೆ ಯಾರು ತಗೊಳ್ಳೋದಾದ್ರೆ ರೆಕಮೆಂಡ್ ಮಾಡ್ತೀರಲ್ಲ.
ಹೌದು, ಖಂಡಿತ ಹೇಳ್ತೀನಿ.
ಸರಿ ಸರಿ, ಧನ್ಯವಾದ.